ಇತ್ತೆ ಪೂರ ಗನ್ ಶಾಟ್ ಒಂಜಿ ಮನ್ಪುನ ಒಂಜಿ ಕಾರ್ಯಕ್ರಮ ಉಂಟು. ಬಟ್ ಕರೆಂಟ್ ಬರ್ತದೆ, ಕರೆಂಟ್ ನಂಚ ಪತ್ರ ಶಾಕ್ ಹಾಕೊಂಡು ಒತ್ತಲಿ ಇಂಚ ಒತ್ತಲಿ. ಹಾ, ಒತ್ತು ಒತ್ತಾ ಒತ್ತು ಎಂತ?
ಕೈಯೇ ಹೋಗ್ತದ.
ಎಂತ ಆಗ್ತದೆ?
ಕೈ ಅಲ್ಲರಿತದೆ.
ಒತ್ತು ಅವತ್ತು ಎಂತದ?
ಅದು ಇದಾಗ್ತದೆ.
ಆ? ಸರಿ ಒತ್ತು.
ಅದು ಇದಾಗ್ತದೆ.
ಎಂತ ಆಗ್ತದೆ? ಆ? ಒತ್ತಲೆ ಅದೇ ಅದೇ ಬಟನ್ ಎಂತದ? ಹಾ. ಎಂತದ ದಾದಿ?
ಶಾಕ್ ಹಾಕೊಂಡು.
ಒನ್ ಆಯ್ತಾ, ಗನ್ ಪ್ರೆಸ್ ಪಂಚ ಸರ್ತ ಬತ್ತ ಮನ್ಪೊಡು ಇಂಚ. Hi, hello, welcome back to my YouTube channel Viggu Vlogs. ಇನಿ ನಮ್ಮ ಅಜ್ಜರ್ನೆಲ್ಲಡೆ ಬೈದ ಇನ್ನೊಂದು ಪೂಜೆ ಉಂಡು, ಗಣಮುಂಡು ಅಂಚಾದಿಪ್ಪನಾಗ ಎಂಕಲ್ ಇನಿ ಬೈದ ಎಂಚಾದು. ಎಂತ ಹೇಳು, ಹೇಗೆ ಆಗ್ತದೆ? ಫಸ್ಟ್ ಬರೋದು.
ಟೈಮ್ ಬರುದು ನೋಡ್ಬೇಕು ಈಗ ಹೇಗೆಲ್ಲ.
ಅದೇ ಎಂಗ್ಲ ಗ್ರ್ಯಾಂಡ್ welcome ಮಲ್ಪರೆ ಯೋಗಿ ಸಾಚಾರ್ಲು ಎದುರಲ್ಲಿ. ಎನ್ಯ ಅಂದ ಓಲೈ ಎಂಜ ಗೋಪಿಯಾ ಓಕ.
ಒಂದು ಕೋಡಿಗೆ
ಸಮನಾಟ ಎಂಜ ಗುದ್ದುನಿ ಗುದ್ದುನಿ ಒಂದು ಎಂತ ಮಾಡಲು ಮೆಡಲ. ಸಾಮಾನ್ಯ ನೀನು ಎಂಜ ಬರ ಸ್ಪೆಷಲ್?
ಗೊತ್ತು ಹೆಂಗ್ ಗೊತ್ತು?
ಪಲ್ಲೆ ಎಂಜ ರಡ್ಡು ಬರ್ತೀರ?
ಗೊತ್ತು ಜಾನಿತ್ತೆ ಬರ್ತೀನಿ.
ಹಾಂ, ದಾದ ಬರ?
ಗೋಬಿ.
ಹಾಂ.
ಗುಜ್ಜೆ ಗುಜ್ಜೆ.
ಗುಜ್ಜೆ, ವಾವ್.
ಕುಕ್ಕು ರತ್ತನೆ ರತ್ತನೆ.
ಕುಕ್ಕೂರ ಒಲ್ಪಡ ತಿಕ್ಕಿನಿ ಮಾರೆ ಮಕ್ಕಳಿಗೆ.
ತಿಕ್ಕೆರ ಅಂಗಡಿ ತಿಕ್ಕುಜ.
ಅಂತಾನ ಅಲ್ಲ ಅಲ್ಲ ಪೂರ ಉಂಡುಗೆ ಪಲ್ಲೆ ವಿಡಿಯೋ ಕಾಲ್ ಗಣೇಶನ್ನಡ ಪಲ್ಲೆ.
ಕೇಳ ಗಣೇಶ ನಂಜ ಬರೊಂದೊಂದು ಪಲ್ಲೆ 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 ದಾಲ್ ಸಾರು, ಸೇಮೆ ದಡ್ಡೆ, ಗೋಬಿ ಮಂಚೂರಿ, ಗುಜ್ಜೆ, ಕುಕ್ಕು.
ಕಡಲೆ.
ಕಡಲೆ.
ಅತ್ತನೆ.
ಅತ್ತನೆ.
ಸಾರು.
ಸಾರು.
ಸೇಮದಡ್ಡೆ, ಡಾಲ್ ಸಾರು.
ಯಾವ ಇನಿ ಪೂರ ಸ್ಪೆಷಲ್ ಆತೆ.
ಬೊಕ್ಕ ಮೂಡೆ.
ಆ.
ಮೂಡೆ ಇತ್ತೆ ಬೆಳಿಗ್ಗೆ.
ಕೆಲವು ಕೆಲವು ಐಟಮ್ ಉಂಡು ಇನಿ.
ಪುಂಟುದಾಯಿನ ಥ್ರೋ it.
ಇತ್ತೆ ಒಂಜಿ ಆನೇಶ್ವರ ಒಂಜಿ ಇತ್ತೆ ಗನ್ ಶಾಟ್ ಮನ್ಪಾರಂಡೆ, ಗನ್ ಶಾಟ್ ಬರಿಯರ ಲೆಪ್ಪಡಿ ಫ್ರೀ ಇಲ್ಲನಾ?
ಗೋಬಿ ಅಂತಾರೆ.
ನಾನು ಬರ್ಪೆ ಮನ್ಪೆರೆ.
ಸೇರ್ಪುರ ಮಸ್ತ್ ಅಂಕಲಿಗೆ.
ಸುಲಗತ್ತಿಗೆ ದಾದಂತ ಪಲ್ಲೆ ಅಡ ಮಾತಾರ ವರ್ಷ ಖಾಲಿ ಅಭಿನಯ ಮಾತ್ರನಾ? ಮೂಕ ಅಭಿನಯ. ಹಾ, ಒಂಚ ನೆನಪಿದೆ ಪಾಪೆ.
ಎಲ್ಲರ ಜೀವನಕ್ಕೆ ಬರುವಂಥ ಆ ಗ್ರಹಚಾರದ ಗ್ರಹಕ್ಕೆ ರಕ್ಷೆಯನ್ನು ದೇವರು ಪ್ರಾಪ್ತಿ ಮಾಡಿಕೊಡಬೇಕು. ನಿಮ್ಮ ಮನೋರಥಗಳು, ಮನಸಂಕಲ್ಪಗಳು ಸಕಾಲಕ್ಕೆ ಸತ್ಯ ಆಗುವ ಹಾಗೆ ಮಹಾಗಣಪತಿ ಜಯಿಸಬೇಕು. ಬದುಕಿನುದ್ದಕ್ಕೂ ಮಂಗಳವನ್ನು ಮಹಾಗಣಪತಿ ಅನುಗ್ರಹಿಸಿ ಈ ಒಂದು ಕುಲ, ಕುಟುಂಬ, ಮನೆತನ, ನಿಮ್ಮ ಜೀವನವು ಕೂಡ ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡಿಕೊಳ್ಳಬೇಕು. ಗಣಪತಿ ದೇವರ ಸನ್ನಿಧಾನದಲ್ಲಿ ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ, ಮನಃಪೂರ್ವಕವಾಗಿರ್ತಕ್ಕಂಥ ಭಕ್ತಿಯ ಶ್ರದ್ಧೆಯ ಪ್ರಾರ್ಥನೆ.
ಆಂಡ್ ಪೂಜೆ ಪುರ ಆಂಡ್ ನಾನೈತೆ ಜೋಕಲ್ನೊಟ್ಟಿಗೆ ಬರೋ ಒಂಚೂರು ಕ್ರೇಜಿ ಗೇಮ್ಸ್ ಪೂರ ಅಂತ. ನೀವೆಲ್ಲ ಈಚೇರಿ, ನಾನು ಕರಿತೇನೆ, ಆಗ ಬರ್ಬೇಕು ಒಬ್ಬೊಬ್ಬರೇ. ಅಮ್ಮಿ, ಒಬ್ಬೊಬ್ಬರನ್ನೇ ಕಲಿಸಾಯ್ತಾ ಅಮ್ಮಿ? ಆಯ್ತಾ? ಇತ್ತೆ ಪೂರ ಗನ್ ಶಾಟ್ ಒಂಜಿ ಮನ್ಪುನ ಒಂಜಿ ಕಾರ್ಯಕ್ರಮ ಉಂಡು. ನೆತ್ತ ಕರೆಂಟ್ ಬರ್ಪುಂಡು, ಕರೆಂಟ್ ನಂಚ ಪತ್ರ ಶಾಕ್ ಹಾಕೊಂಡು ಅಂಚಿತ್ತೆ ಒರಿ ಒರಿಯನ್ನೇ ಎತ್ತದು ಅಕಲಿಗೆ ಒಂಜಿತ್ತೆ ಶಾಕಿಂಗ್ ಟ್ರೀಟ್ಮೆಂಟ್ ಕೊರ್ಕ. ಆ ಒಬ್ಬ ಬರಲಿ ಒಬ್ಬ. ಅವರನ್ನ ಆಚೆ ಕಲಿಸು, ಅನ್ವೇಷಣ ಆಚೆ ಕಲಿಸು. ಸರಸು ಬಾ. ನಾನು ಈಗ ನಿಮಗೆ ಒಂದು ಗೇಮ್ ಎಂತ ಗೊತ್ತುಂಟ? ನಾನು ಇದರಲ್ಲಿ ಒಂದು ಲೈಟ್ ಬರ್ತದೆ, ಲೈಟ್ ಇಲ್ಲಿ ಲೈಟ್ ಉಂಟಲ್ಲ, ಇಲ್ಲಿ ಲೈಟ್ ಉಂಟಲ್ಲ, ಇಲ್ಲಿ ಲೈಟ್ ಬರ್ತದೆ, ಇಲ್ಲಿ ಲೈಟ್ ಬರ್ತದೆ, ಗೊತ್ತಾಯ್ತಾ? ಲೈಟ್ ಬರುವಾಗ ನೀನು ಇದನ್ನು ಒತ್ತಬೇಕು. ಈಗ ಇಲ್ಲಿ ಈ ಲೈಟ್ ಈಗ ಇದಕ್ಕೆ ಬೀಳ್ಬೇಕು, ಈಗ ಈ ಇದಕ್ಕೆ ದಂಟಿಗೆ ಬೀಳ್ಬೇಕು. ಇಲ್ಲಿಂದ ಈಗ ಇಟ್ಕೊಂಡು ಈ ಲೈಟಿಗೆ ಒತ್ತಬೇಕು. ಹೀಗೆ ಒತ್ತಬೇಡ, ಈಗ ಇಟ್ಕೊ, ನಾನು ಹೇಳ್ತೇನೆ, ಒತ್ತಬೇಡ. ಈಗ ಇಲ್ಲಿ ಒತ್ತಬೇಡ, ಒತ್ತಬೇಡ, ನಿಲ್ಲು. ಇಲ್ಲಿ ಬಾ, ಎದುರು ಬಾ. ಅದಕ್ಕೆ ಒತ್ತಬೇಕು ಈಗ, ನಿಲ್ಲು.
ಅದಕ್ಕೆ.
ಅದಕ್ಕೆ.
ಒಳ್ಳೆದ.
ಹಾಂ, ನಿಲ್ಲು, ಆಗಲಿಲ್ಲ. ಹಾಂ, ಒತ್ತು, ಒತ್ತಾ, ಒತ್ತು. ಎಂತ?
ಕೈಯೇ ಹೋಗ್ತದ.
ಎಂತಾಗ್ತದೆ?
ಕೈ ಅಲ್ಲಡಿತದೆ.
ಒತ್ತು.
ಬಿಡು ಬಿಡು, ಸಾಕು, ನೀನಾಗ್ಲಿಲ್ಲ. ಅನಿಸ್ಲೆ ಅರಿಸಿಚ ಬಾ, ಅರಿಸಿಚ ಬಾ. ಅರ್ಶು ಎಂತ ಹೇಳ್ಬೇಡ ಆಯ್ತಾ? ಅನಿಸಿಗೆ ಎಂತ ಹೇಳ್ಬೇಡ. ಆರಾಧ್ಯವಾ ಈಗ ಆರಾಧ್ಯ ಅವನು ಕರೆಕ್ಟ್ ಹೊಡೆದಿದ್ದಾನೆ. ಈಗ ಇದರಲ್ಲಿ ಲೈಟ್ ಬರ್ತದೆ, ಲೈಟ್. ನೀನು ಇದನ್ನು ಈ ಇದಕ್ಕೆ ದಂಟಿಗೆ ಹೊಡಿಬೇಕು ಕರೆಕ್ಟ್ ಇಟ್ಕೊಂಡು. ಇಲ್ಲಿ ಉಂಟಲ್ಲ, ಒತ್ತಬೇಡ ಈಗ, ನಾನು ಹೇಳ್ತೇನೆ. ಹಾಂ, ಒತ್ತು. ಎಂತದ?
ಅದು ಇದಾಗ್ತದೆ.
ಆ? ಸರಿ ಒತ್ತು. ಎಂತ ಆಗ್ತದೆ? ಸಾಕಿಚು, ಹೇಳ್ಬೇಡ ಹೇಳ್ಬೇಡ. ಅನೇಶ್ ಬಾ, ಅನೇಶ್. ಆರಾಧ್ಯ ಆರಾಧ್ಯ ಕರೆಕ್ಟಾಗಿ ಪ್ರೆಸ್ ಮಾಡಿದಲ್ಲಿ, ಕರೆಕ್ಟ್ ಶಾಟ್ ಹೊಡೆದಿದ್ದಲ್ಲಿ. ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾನ್ ಅಲ್ಲಿ ಹೆಸರುವಾಸಿ ಆದಂತಹ ಅನ್ವೇಷ್ ಅವರು ನಮ್ಮ ಜೊತೆ ಇದ್ದಾರೆ. ಅನ್ವೇಷ್ ಈಗ ಕರೆಕ್ಟ್ ಪಂಚ್ ಹೊಡಿತಾನೆ, ಅವನು ಗ್ಯಾರಂಟಿ ಕ್ಲೀನ್ ಹೊಡಿತಾನೆ. ಅನ್ವೇಷ್, ಈಗ ಇದಕ್ಕೆ ಹೊಡಿಬೇಕಾಯ್ತು. ಇದಕ್ಕೆ ಇದರ ಲೈಟ್ ಬರ್ತದೆ, ಲೈಟ್. ಈ ಲೈಟ್ ಉಂಟಲ್ಲ, ಇದಕ್ಕೆ ಬೀಳ್ಬೇಕು ಸಡಕ್ ಅಂತ, ಗೊತ್ತಾಯ್ತಲ್ಲ? ನಿಲ್ಲು, ಒತ್ತಬೇಡ, ನಾನು ಹೇಳ್ತೇನೆ. ನಿಲ್ಲು, ಒತ್ತಬೇಡ, ಒತ್ತಬೇಡ, ಹೇಳ್ತೇನೆ. ನಿಲ್ಲು ನಿಲ್ಲು. ಹಾಂ, ಒತ್ತು.
<laughs> No, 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 no.
ಎಂತಾಗ್ತದೆ? ಸರಿ ಒತ್ತೊಮ್ಮೆ.
Look at the top of his head.
ಆ? ಎಂತದ? ಈಗ ಅಮ್ಮ ಅಮ್ಮ ಬಲೆ. ಏ. ಅಮ್ಮ ಇದು ಒತ್ತಲೆ ಎಂಚ ಇಂದೆ ಇಂದೆ ನಾ ಒತ್ತೊಂದಿಜ್ಜನ ಇಂದೆ ಅದೇನ ಕೈಟ್ ಬತ್ತ ಕಣ್ಣು ಒತ್ತಲೆ ಇಂಚ ಒತ್ತಲೆ. ಲೋಕೇಶ್ ಲೋಕೇಶ್ ಬಲ ಇಡಲ್ಲ. ಇದು ಲೋಕೇಶ್ ನಮ್ಮೊಟ್ಟಿಗೆ ಇವತ್ತು. ಲೋಕೇಶ್ ಲೋಕೇಶ್ ಆಚಾರ ಉಲ್ಲೇರು. ಇತ್ತ ಲೋಕೇಶ್ ಆಚಾರ್ಯನ ಗನ್ ಶಾಟ್ ತೂಲೆ. ಐಕ್ ಬತ್ತ, ಐಕ್ ಬತ್ತ ಮರಕ್, ಐಕ್ ಬತ್ತ, ಐಕ್ ಬತ್ತ ಮರಕ್, ಮರಕ್ ಬತ್ತ ಬಲ ಇಡಲ್ಲ.
ಎಂಕರಟ್ಟು ನಾಂದು.
ಇಜ್ಜಿ ಇಜ್ಜಿ, ಉಂಟು ಉಂಟು ಯಾ ಮನ್ಪ ಆವತ್ತು. ದಾದೆ? ಆ. ಇಂದೇ ಒಂದು ಗನ್ ತುಲೆ ಲತ್ತತ್ತಿಗೆ ಗನ್ ಗನ್ ತೂಲೆ ದಾಲಜ್ಜಿ ಉದನ ಒತ್ತುಲೆ ಎಂಚ ಒತ್ತುಲೆ ಒತ್ತುಲೆ ಅದೇ ಅದೇ. ಆ ಇಂದನಿಗೆ ವಾ, ಇಲ್ಲಿ ಬಾ. ಲೈಟ್ ಜಿಗ್ಜಾಗ್ ಲೈಟ್ ಈಚೆ ಬಾ. ಹಿಡ್ಕೋ ಹಿಡ್ಕೋ, ಇದನ್ನು ಹಿಡ್ಕೊಲ್ಲ, ನಾನು ಹಿಡ್ಕೊಳ್ಳಿಲ್ಲವಾ? ಅದು ಇದು ಮಾಡು, ಬಟನ್. ಎಂತದ ಕೆಳಗೆ ಹಾಕಿ ಬಿಟ್ಟಲ್ಲ ಸಂತೆ. ದೊಡ್ಡಮ್ಮ ಒತ್ತಲೆ ಬಲೆ ದಾಲಜ್ಜಿ ಎಂದೆ ಯಾ ಒತ್ತೊಂದಲ್ಲ ಎಂದೆ ದಾಲಾಪುಜಿ ಒಂದೇನಾರು ಒತ್ತಲೆ. ಆ ಅಂದಿಲೆ ఆయన ತಿಗಲ್ದ ಕಟ್ಟಂದಿಲೆ ಅವರ ತಿಗಲ್ದ ಕಟ್ಟಂದಿ ಇದು ಇತ್ತೆ ದೊಡ್ಡಮ್ಮ ಒಂಜಿ ಒತ್ತರ ಯಾರೊಂದುಲ್ಲೇರು. ದೊಡ್ಡಮ್ಮ ಬಲೆ ದೊಡ್ಡ ಮತ್ತೆ ದೊಡ್ಡ ಮತ್ತೆ ದೊಡ್ಡ ಮತ್ತೆ.
ಇನ್ನೇನು ಒತ್ತು, ನಾನು ಗನ್ ಒತ್ತಿಲ್ಲ. ಹಾಂ, ಒತ್ತ್ಯಾರ? ಹಾಂ.
ಕೈ ಬಿಜಿನವರ, ಕೈ ಬಿಜಿನವರ.
ಹೇಗೆ ಸಣ್ಣ ಬಂದಿದ್ದಾನೆ ಇದೀಗ. ಹೇಗೆ ಸಣ್ಣ ಗನ್ ಶಾಟ್ ಮಾಡ್ತಿದ್ದಾರೆ.
ಸುರಕ್ಷೆ ಅವರು ಮಾಡ್ತಾ ಇದ್ದಾರೆ.
ಒಂದು ಗಂತಲ್ಲ ಎಂಚ ಉಂಟದಲ್ಲ ಗನ್. ಆಯ್ ವಲ್ಲ ಜತ್ತಲ ಗೊತ್ತರ ಇದೆಯಾ? ಆಯ್ ಅಡೆಗೆ ಸಾಕು. ಆಯುಷ್ ಬಂದಿದ್ದಾನೆ ಈಗ. ಆಯುಷ್ನೊಟ್ಟಿಗೆ ನಾವೀಗ ಪ್ರಾರ್ಥನೆ ಮಾಡ್ತಿದ್ದೇವೆ. ಆಯುಷ್, Avesh, take this gun for you. ಗನ್ನ ಒತ್ತು, ನಂಗೆ ಪ್ರೆಸ್ ಮಾಡು. ಹಾಂ ಹಾಂ. ಹೇಳ್ಬೇಡ, ಯಾರ ಹತ್ರ ಕೂಡ ಹೇಳ್ಬೇಡ ಬರುವಾಗ, ಆಯ್ತಾ? ಎಲ್ಲಿಗೆ ಯಾರ್ದು ಇವನಿಗೆ ಇವನು ಸಪುರ ಅಲ್ಲ, ಇವನಿಗೆ ಸರಿ ಹೊಡೆದಿದೆ. ಚಡ್ಕಾಗಿದೆ ಅದು, ಚಡ್ಕ ಅಂತ ಎಕ್ಸ್ಪ್ರೆಷನ್ ಕ್ಯಾಚ್ ಆಗಿದೆ ಒಂದು. ಇನ್ನೀಗ ನೆಕ್ಸ್ಟ್ ಬರುವವ್ರದ್ದು ಎಲ್ಲರದ್ದು ಕೂಡ ಎಕ್ಸ್ಪ್ರೆಷನ್ ಕ್ಯಾಚ್ ಮಾಡುವ. ಮತ್ತು ನೆಕ್ಸ್ಟ್ ಅಟೆಂಪ್ಟ್ ಸಮಿತನೊಟ್ಟಿಗೆ ರೆಡಿ ಆಗ್ತಾನೆ. ಮಿಕ್ ಕೋಡೆ ತಂದಿನಿ, ಕೋಡೆ ತಂದಿ ನಿಕ್ ಗೊತ್ತು ದಾದಿ.
ಶಾಕ್ ಹಾಕುಡು.
ಒನ್ ಆಯ್ತಾ, ಪೆಂಟ್ರಿ ಕೊರ್ಪೆ ಮನೆ ಬಚ್ಚಿ ದಾ ಆಯ್ತಾ. ಅಕ್ಕ ಇದಕ್ಕೆ ಇವಲೇ ಪೋದು ಅಕ್ಕ ದಾಲೇಜಿಗೆ ಹೊಂಡಲ್ಲ ಪಕ್ಕಡ ಪೆಂಡಿದ ಬನ್. ಹಾಂ, ಅದೇ ಹಲೋ, let's go. ನಮ್ಮೊಟ್ಟಿಗೆ ನೀವು ಪೂರ ಸೇರ್ದೇರು ಸಭಿಕರಲ್ಲಿ ವಿನಂತಿ ಮಾಡಿಕೊಳ್ತಾ. ಮರನ ಇದೆಲ್ಲ ಕಾಣ್ತಾನೆ ಅನಪ್ಪಿ ಪಲ್ಲೆ. ಹಾಂ, ಒಂದು ಏತುಲೆ ಮೊಬೈಲ್ ಹೊತ್ತಲೆ. ಇಂದೆ ಗಿಫ್ಟ್ ನಿಕ್ಲೆ ಕೊಂಚ, ನಿಕ್ಲೆ ಕೊಂಚ ಗಿಫ್ಟ್. ಏಯ್.
ಅಂತೇನೆ.
No, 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 no.
ದಾದಿ ಚಿಕ್ಕಾಗ ಸರ್ ಅಡ್ಡ ಬರ್ತಾರೆ ಬಂದ ಕೊಡೆ ತಂದಿ ಒತ್ತು. ಓ ದಾದ ಕರೆಂಟ್ ಹಾಕುನ್ ಬೇ. ಸರಿ, ಪ್ಲಸ್ ಒನ್ ಬೋಲ್ ಪ್ರೆಸ್ ಮಂತೈ ಗನ್ ಪ್ರೆಸ್ ಮನ್ ಪಿಂಚ ಸರ್ತ ಬತ್ತ ಮನ್ ಪೊಡು ಇಂಚ. ದಾದೆ ಎಜ್ದೆ ಒಂಜಿ ಕಾರ್ಡ್ ಬತ್ತು ಒಯ್ತಿಯಲ್ಲ ಮಾರೆ. ಬಾಲಿನ ಕಾರ್ಡ್ ಬತ್ತು ಒಯ್ತೀನಿ ಮಾರೆ ಮೂಲು. ಯಾರು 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 ಯಾರು? ಚಂದ ಕೂಗು, ವಿಡಿಯೋದಲ್ಲಿ ಬರ್ತಿ ಆಯ್ತಾ? ಚಂದ ಕೂಗು, ಚಂದ ಕೂಗು, ವಿಡಿಯೋದಲ್ಲಿ ಬರ್ತಿ. ಚಂದ ಕೂಗು.
ನಿಂಗೆ ಇದು ಬೇಕಾ? ಇದು ಬೇಕಾ? ಇದು ಬೇಕಾ?
ಕಾರ್ಡ್ ಪತ್ತು ಹೋಯ್ತ ತಿರ್ತು ಪಾಡ್ನಿ ಮಾರ ಬಾಲೆ ಆಪವ.
ಬೇಕಾ?
ಬೇಡ ಬೇಡ, ಅದೇ ಪಚ್ಚ ಚಾಪ ಚಾವು. ಈಗ ಇದಾಗಬಾರ್ದ ನಿಂಗೆ ಇದು ಈಗ ಈಗ.
ಅದು ಬೇಡ, ಅದು ಬೇಡ.
ಒತ್ತು.
ಅದು ಬೇಡ.
ಒತ್ತಡ್ಯಾರ ಅಲ್ಲ, ಒತ್ತಡಿ ಅದೇ ಒತ್ತಡ ಅದೇ. ಬೋರ್ಡ್ ಉಂದೆ, ಅವು ಬೋರ್ಡ್ ಉಂದೆ ಬಕದ ಹಾಲು ಹತ್ತವು.
ಇಲ್ಲ ಅಲ್ಲ ಮಗ.
No, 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 no.
ಅವನು ಹಾಗೆ, ಅವನು ಹೋಗ್ಲಿ, ಅವನು ಬೇಡ.
Look at the top of his
ಕೋಪ ಇಲ್ಲ, ಕೋಪ ಮಾಡು, ಕೋಪ ಮಾಡು. ಕೋಪ ಇಲ್ಲ, ಕೋಪ ಇಲ್ಲ ಅಂತ, ಕೋಪ ಇಲ್ಲ, ಕೋಪ ಇಲ್ಲ, ಕೋಪ ಇಲ್ಲ. ಬೇಡ, ಅದು ಬೇಡ, ಅದು ಬೇಡ, ಚಂದ ಇಲ್ಲ ಅದು. ಹೆಂಗ್ ಗೊತ್ತಿಜ್ಜಿ, ಹೆಂಗ್ ಗೊತ್ತಿಜ್ಜಿ. ಶೂಟ್ ಮಾಡು ಅವನಿಗೆ, ಶೂಟ್ ಮಾಡು.
ಬೇಡ ಬೇಡ ಬೇಡ.
ಬೇಡ ಬೇಡ, ಅದು ಶಾಕ್ ಬರ್ತದೆ, ಶಾಕ್ ಬರ್ತದೆ ಅಲ್ಲ ಕೊರಡುಗೆ ಅಲ್ಲಿ.
ನಂಗೆ ಗೊತ್ತಿಲ್ಲ, ಕೊಟ್ರೆ ವಾಪಸ್ ಕೊಡ್ತೀನಿ. ನೀನು ಕೊಟ್ರೆ ನಂಗೆ ಗೊತ್ತಿಲ್ಲ. ಹಾ.
ಕೂಗಿದ್ರೆ ನಾನಿಲ್ಲ. ಹಾ, ನಾ ಬುಲ್ತನ ಯಾನಿಜ್ಜಿ. ಹಾ, ಹೆಂಗ್ ಗೊತ್ತಿಜ್ಜಿ. I mean ನಂಗೆ ಗೊತ್ತಿಲ್ಲ. ಅವನಿಗೆ ಶೂಟ್ ಮಾಡು.
ಶೂಟ್ ಮಾಡು.
ಇವನಿಗೆ ಮಾಡಿ, ಇವನಿಗೆ ಶೂಟ್.
ಚಿಕ್ಕಿ ಶೂಟ್ ಮಾಡು, ಚಿಕ್ಕಿ.
ಈಚೆ ಕೈಯಲ್ಲಿ, ಈಚೆ ಕೈಯಲ್ಲಿ ಶೂಟ್ ಮಾಡಿ, ಈಚೆ ಕೈಯಲ್ಲಿ.
ಚಿಕ್ಕಿ ಚಿಕ್ಕಿ ಶೂಟ್ ಮಾಡು.
ಆಲ್ ಗ್ರೇಟ್ ಅಲ್ಲ.
ಸಾರಿ ಪ್ರೆಸ್ ಅಂತ ಒಂದಿದ್ಯಾ?
ಮಲ್ದಾಲು ಮಲ್ದಾಲು ಅಲ್ಲ.
ಎಂತದ?
ಅದು ನೋವಾಗ್ತದೆ, ಬೇಡ ಅದು ಕೊಡು.
ಕೊಂಬ ಬಿಲ್ ಗೊತ್ತಾ ನಿಕ್ಕೆ?
ಅವನ್ನೆಲ್ಲ ಟುಂತದ್ದು ಒನ್ ಪೊಡ ಅಂದೆ ನಮ್ಮವಲ್ಲ.
ಕೊರಲ್ಡ.
ಬರ್ಚಿ ಬರ್ಚಿ ಹೌದು.
ಅಲ್ಡ ಕೊರಿಗೆ ಸುರಕ್ಷೆ ಕೊರಿಗೆ ಅಲ್ಲೇ ತಗೊಂಡಿಗೆ.
ನಾನು ಎತ್ತಿದೆ, ಅವ ಎತ್ತಿದೆ, ಒಮ್ಮೆ ಒತ್ತಂತೆ ಎತ್ತೆ ನಾನು.
ಹೋಯ್ತಾ ಇದ್ರ ಅದು.
ಹೋಯ್ತಾ ಮತ್ತೆ ಅಲ್ಲೂ.
ನಂಗೆ ನಂಗೆ ಎಂತ ಸಹ ಆಗ್ಲಿಲ್ಲ ಈಗ.
ಬಟನ್ ಉಂಡ ಚಾರ್ಜಿಂಗ್ ಚಾರ್ಜಿಂಗ್.
ಹೋಯ್ತು ನೋಡ.
ಬ್ಯಾಟ್ರಿ ಖಾಲಿ ಅಲ್ಲ ಅವೇ.
ಅವೇ ದಾಲ ಹಾತಿಜ್ಜಿ, ಚಾರ್ಜರ್ ಉಂಟು.
ಒತ್ತುವಾಗ ಆಯ್ತು.
ಅದಕ್ಕೆ ತಿತ್ತು ಹಾಡುವಲ್ಲ ಅಂದು ಪೂರ ಅಪ್ಪಲ್ಲ. ಪೂರೆಲ್ಲ ಸಂತೋಷ ಸ್ವೀಕಾರ ಅನ್ಪೋಡು. ಎಂಜಾತ ಲೋಕೇಶ್ವರ, ಅಡಿಗೆ ಎಂಚಾತನ ಮಲ್ಲೆ?
ಅಡಿಗೆ ಗೋಬಿ ಬೈಜಿ ನಲ್ಲ ಸೂಪರ್ ಆಗ್ತದೆ.
ಗೋಬಿ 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 ಬರಡು. ಎಂಚಾತ ನಮ್ಮ ಅಡಿಗೆ ತಗೋತನ? ಎಂಚಾತನ ಅಡಿಗೆ? ಸೂಪರ ಅಡಮ್ಮ. ಎಂಚಾತದೆ ಪಲ್ಲೆ?
ಅಡಿಗೆ.
ಚಿಕ್ಕ ಒಂದು ತಿಂದದು ಫಾನ್ ಅಡಿಗೆ. ಅಪ್ಪಂತಿ ಎಂಚಾತನ ಅಡಿಗೆ?
ಕ್ಯಾಂಟೀನ್ ಒಳ್ಳೆ ಉಂಟು.
ದೇವ್ ಕ್ಯಾಂಟೀನ್. ಚಿಕ್ಕಮ್ಮ, ಎಂಚಾತನ? ರಡ್ಡು ಪಾತ್ರ ಸೂಪರ್. ಅದಕ್ಕೆ ಪಲ್ಲೆ ಸೋಕತನ? ಮೇಡಮ್, ಹೇಗಾಗಿದೆ? ಚಿಕ್ಕ, ಎಂಚಾತ್ರಿ? ಎಣ್ಣೆ ಸೋಕಾತ ನನ್ನ ಕೈಯೇ ಬರ್ತಾರೆ.
ಬಡಿಸಿಕೊಂಡು ಹೋಗು.
ಎಂಚ ತೆಗಸಣ್ಣ, ಎಂಚ ತೆಗಸಣ್ಣ?
ಗೋಬಿ ಬೈ ಜಾತಿ.
ಪನ್ಯ.
ಆ ಗೋಬಿ ಒಂಜಿ ಇತ್ತಿನ ಆಯ್ತು, ಅಡಿಗೆ ಒಂಜಿ ಬಾರ್ಸಕ ಮತ್ತೆ ಗೋಬಿ ಮಾಡ್ತೀನಿ ನಾನು.
ಮರ್ಯಾದೆ ಇಜ್ಜ.
ಅಮ್ಮಿ, ವಿಡಿಯೋ ಎಂಡ್ ಮಾಡೋಣ, ಸಾಕು. ಎಂಡ್ ಮಾಡು ವಿಡಿಯೋ, ವಿಡಿಯೋ ಎಂಡ್ ಮಾಡು.
ಎಲ್ಲರದ್ದು ಊಟ ಆಯ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್.
ಸ್ವಲ್ಪ ದೂರ. ಅಂಡ್ ಈ ವಿಡಿಯೋ ಎಂಡ್ ಮಾಡ್ಪಾರ. ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕ ಆತ ಪೊರೆಲ್ಲ ತಗೊಂಡು ಪ್ಲೇ ಪೊರೆಲ್ಲ. ನಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ, ಪೊರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೇ, ಲೈಕ್ ಮಾಡಿ ಪ್ಲೇ, ಶೇರ್ ಮಾಡಿ ಪ್ಲೇ, ಕಮೆಂಟ್ ಮಾಡಿ ಪ್ಲೇ. ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕ ಆತ ಪೊರೆಲ್ಲ ತಗೊಂಡು play. Tata, take care, bye bye.